ಸೊ ಹಾಯ್, ಹಲೋ, ನಮಸ್ಕಾರ. ನಾನಿವತ್ತು ಹೋಗ್ತಾ ಇದ್ದೀನಿ ಕೇರಳ Kottiyoor ಟೆಂಪಲ್ಗೆ. ಸೊ ವರ್ಷದಲ್ಲಿ 30 ದಿನ ಮಾತ್ರ ಓಪನ್ ಆಗಿರುತ್ತೆ ಅದು. ಸೊ ಅದಕ್ಕೆ ಇವತ್ತು ಅಲ್ಲಿಗೆ ಪ್ಲ್ಯಾನ್ ಮಾಡ್ಕೊಂಡು ನಾನು ನನ್ನ ಫ್ರೆಂಡ್ ಹೋಗ್ತಾ ಇದ್ದೀವಿ. ಸೊ ಅವನು ಆಚೆ ಬಂದು ಕಾಯ್ತಾ ಇದ್ದಾನೆ. ತಿಂಡಿ ಇನ್ನೂ ಲೇಟ್ ಆಗುತ್ತೆ ಅಂದರು. ಸೊ ಆಚೆನೇ ತಿಂಡಿ ಮಾಡ್ಕೊಳ್ಳೋಣ ಅಂತ ಇದ್ದೀವಿ. ಬನ್ನಿ ಹೋಗೋಣ.
ನನ್ನ ಫ್ರೆಂಡು ಇವನ್ನ ನೋಡಿರ್ಬೋದು, ಇಲ್ಲಿ ಆಲ್ಮೋಸ್ಟ್ ಒಂದಷ್ಟು ವೀಡಿಯೋಸಲ್ಲಿದ್ದಾನೆ. ಫ್ಯೂಲ್ ಹಾಕ್ಸ್ಕೊಂಡು ಈಗ ನಾವು ಡೈರೆಕ್ಟು Kottiyoor ಹೋಗ್ತಾ ಇದ್ದೀವಿ. ಒಂದು 1100 ರೂಪಾಯಿ ಪೆಟ್ರೋಲ್ ಹಾಕ್ಸ್ಕೊತೀವಿ. 7:30 ಟೈಮ್. ಅವನು ಗಾಡಿನ ಫುಲ್ ಆಲ್ಟ್ರ್ ಮಾಡಿಕೊಂಡು ಸೈಲೆನ್ಸರಲ್ಲಿ ಹಾಕ್ಕೊಂಡು ಬಂದಿದ್ದಾನೆ. ಸೊ ನಾವೀಗ ಪೆಟ್ರೋಲೆಲ್ಲ ಹಾಕ್ಸ್ಕೊಂಡಾಯ್ತು ಗುರು, ಸೀದಾ HD ಕೋಟೆ ರೂಟ್ ಮೇಲೆ ಹೋಗ್ತಾ ಇದ್ದೀವಿ. ಯಾಕಂದರೆ ಹುಣಸೂರು ಮೇಲೆ ಹೋದರೆ ಒಂದು 50 ಕಿಲೋಮೀಟ್ರ್ ಜಾಸ್ತಿ ಆಗುತ್ತೆ. ಸೊ ಬೆಟರ್ ನೀವು ಮೈಸೂರಿಂದ ಹೋಗ್ತಿದ್ದೀರಾ ಅಂತಂದರೆ HD ಕೋಟೆ ಮೇಲೆ ಹೋಗ್ಬಿಡಿ. ಆ್ಯಕ್ಚುಲಿ HD ಕೋಟೆ ರೂಟಲ್ಲಿ ಹೋದಾಗ ಒಂದು ಸಲ ನನಗೆ ಬೈಕಲ್ಲಿ ಬಿಟ್ಟಿರಲಿಲ್ಲ, ಟೂ ವೀಲರ್ನ ಫಾರೆಸ್ಟಲ್ಲಿ ಅಲೋ ಮಾಡಿರಲಿಲ್ಲ. ಸೊ ಈ ಸಲ ಇಲ್ಲೊಬ್ರು ಆಟೋ ಡ್ರೈವರ್ ಇದ್ದರು, ಅವ್ರನ್ನ ಕೇಳ್ಕೊಂಡು, ಯಾಕಂದರೆ ಅವರು ಹೋಗಿ ಬಂದಿದ್ದಾರಂತೆ. ಸೊ ಅದರಿಂದ ಅವರು ಹೇಳಿದ್ರು ಟೂ ವೀಲರ್ ಅಲೋ ಇದೆ, ಇಲ್ಲಿಂದ ಮಾನಂತವಾಡಿ ಚೆಕ್ ಹೋಗ್ಬಿಟ್ಟು ಬಾವಲಿ ಚೆಕ್ ಪೋಸ್ಟ್ ಹತ್ರ ಇವ್ರನ್ನ ಲೆಫ್ಟ್ ತೊಗೊಳ್ಳಿ ಅಂತ ಹೇಳಿದರು. ಸೊ ಅಲ್ಲೋಗಿ ಕೇಳ್ಕೊಂಡು ಹೋಗೋದು. ಬನ್ನಿ ಹೋಗೋಣ, ಹಾಗೆ ಆ್ಯಂಡ್ ದೇವಸ್ಥಾನ ದೇವ್ರ ದರ್ಶನ ಮಾಡ್ಕೊಂಡು ಬರೋಣ. ಇನ್ನೊಂದು 2 ದಿನ ಇರುತ್ತೆ ಅಷ್ಟೇ ಇದು. Let's go. ಈಗ ಇದು HD ಕೋಟೆ ರೋಡು, ಇಲ್ಲಿಂದ ಒಂದು 128 ಕಿಲೋಮೀಟ್ರ್ ಆಗುತ್ತೆ ಗುರು. ಸುಮಾರು ಒಂದು 3 ಅವರ್ ಆಗುತ್ತೆ, 2.5 ಗಂಟೆ 3 ಅವರ್ ಬೇಕು ಹೋಗೋಕ್ಕೆ. ಬನ್ನಿ ಹೋಗಿ ಬರೋಣ. ಆ್ಯಕ್ಚುಲಿ ಅಲ್ಲೇ ಸ್ಟಾಪ್ ಕೊಡಬೇಕಿತ್ತು, ಇವನಿಗೆ ಇಲ್ಲಿ ಇಷ್ಟ ಇಲ್ಲ, ಯಾವುದೋ ಸ್ಟಾಲಲ್ಲಿ ತಂದು ನಿಲ್ಲಿಸ್ಬಿಟ್ಟೆ. ಟೀ ಬ್ರೇಕ್ ಮುಗಿಸ್ಕೊಂಡು ಆಲ್ಮೋಸ್ಟ್ ಇರುತ್ತಲ್ಲ ನಮ್ಮ ರೈಡು ಅಂತಂದಮೇಲೆ ಒಂದು ಟೀ ಬ್ರೇಕ್ ಇರಲೇಬೇಕು. ಹಳ್ಳಿಗಳಲ್ಲಿ ನೋಡ್ಬೋದು ಈ ಥರ ನೀವು ಪೆಟ್ರೋಲ್ಗಳು ಕಟ್ಟಿರ್ತಾರೆ. ಸೊ ಏನಕ್ಕೆ ಅಂತಂದರೆ if in case petrol ಖಾಲಿ ಆಯ್ತು ಅಂದರೆ ಇಲ್ಲಿ ನಿಯರೆಸ್ಟ್ ಪೆಟ್ರೋಲ್ ಬಂಕ್ ಎಲ್ಲೂ ಸಿಗೋಲ್ಲ. ಸೊ ಅದರಿಂದ ನೀವು ಪೆಟ್ರೋಲ್ ಹಾಕೊಬಂದು, ಬಟ್ ಈ ಪೆಟ್ರೋಲು ಅಷ್ಟೊಂದು ಏನು ಕ್ವಾಲಿಟಿ ಇಲ್ಲ. ಇಲ್ಲಿ ನೋಡ್ತಾ ಇರ್ಬೋದು ನೀವು, ಇಲ್ಲಿ ನೋಡಿ, ಇಲ್ಲಿ ಏನೋ ಇದೆ ಒಳಗಡೆ, ಇಲ್ಲಿ ಇದೇನೋ ಗೊತ್ತಿಲ್ಲ ಇದು. ಬಟ್ ಹಾಂ ಒಂಟಿ. ಸೊ ಆಲ್ಮೋಸ್ಟ್ ಇಲ್ಲಿ ಪ್ರಿಫರ್ ಮಾಡಿಬಿಡಿ ಪೆಟ್ರೋಲ್ಗಳನ್ನ. ಕೆಳಗಡೆನೂ ಏನೇನೋ ಇದೆ ಇಲ್ಲಿ, ಬಟ್ ಏನೂ ಮಾಡೋಕ್ಕಾಗಲ್ಲ, ಎಮರ್ಜೆನ್ಸಿಗೆ ಹಾಕೊಬೇಕು ಪೆಟ್ರೋಲ್ನ ನೀವು, ಅಟ್ಲೀಸ್ಟ್ ಬಂಕ್ ಹೋಗೋ ತನಕ, ಇಲ್ಲಾಂದರೆ ಕಷ್ಟ. ಅಲ್ಲಿ ನೋಡ್ರಿ ಹೆಸರು ಎಷ್ಟು ಚೆನ್ನಾಗಿದೆ. ನಮ್ಮ ಹೆಗ್ಡೆ ದೇವನ ಕೋಟೆಯಿಂದ ಮುಂದೆ ಬಂದರೆ ಹತ್ತತ್ರ ಬಾವಲಿಗೆ ಇಲ್ಲಿಂದ 27 ಕಿಲೋಮೀಟರ್ ಆಗುತ್ತೆ. ವ್ಯೂ ಅಂತೂ ಆಸಮ್ ಆಗಿದೆ, ನೋಡ್ತಾ ಇರ್ಬೋದು ನೀವು ಮುಂದೆ. ಈ ಥರ ಜಾಗದಲ್ಲಿ ಒಂದು 5-6 ಎಕರೆ, ಒಂದು ಮಿನಿಮಮ್ ಒಂದು 2 ಎಕರೆ ಜಾಗ ತೊಗೊಂಡು ಜಮೀನು ತೊಗೊಂಡು ಇದ್ದಿದ್ರೆ ಒಳ್ಳೆ ಫಾರ್ಮ್ ಹೌಸ್ ಮಾಡ್ಕೊಂಡು ಆರಾಮಾಗಿರ್ಬೋದಿತ್ತು. ಬಟ್ ಈಗೆಲ್ಲ ರೇಟು ಗಗನಕ್ಕೇರಿದೆ. ಈಗ ನಾವು ಪ್ರಯತ್ನ ಪಡ್ತೀವಿ ಅಂತಂದರೆ ಕೈ ತುಂಬ ಕಾಸಿಟ್ಕೊಬೇಕು. ನೋಡೋಣ ಮುಂದೆ ದೇವರು ದಾರಿ ತೋರಿಸ್ತಾನ, ನಮಗೂ ಸ್ವಲ್ಪ ದೇವರು ಕನಿಕರ ತೋರಿಸಿದ್ರೆ ನಾವು 2 ಎಕರೆ ಏನು 10 ಎಕರೆನೇ ತೊಗೊಬೋದು ಇಲ್ಲಿ. ಅವಾಗವಾಗ ವೀಕೆಂಡ್ಸ್ಗೆ ಫಾರ್ಮ್ ಸ್ಟೇ ಅಂತ ಬಂದು ಎಂಜಾಯ್ ಮಾಡ್ಬೋದು.
ಮತ್ತು ಆಲ್ಮೋಸ್ಟ್ ಇಲ್ಲಿ ಹೋಗ್ತಿರೋ ವೆಹಿಕಲ್ಸ್ ಎಲ್ಲ ಕೊಟ್ಟಿದ್ದಾರೆ ಫುಲ್ಲು. ಯಾಕಂದರೆ ಒಂದು ಕಾರಲ್ಲೂ ಒಂದು ಹುಡುಗಿ ಇಲ್ಲ. ಯಾಕಂದರೆ ಈ 1ನೇ ತಾರೀಕಿಂದ ಇನ್ನು ಈ ಎಂಟ್ರೆನ್ಸ್ ಇಲ್ಲ ಲೇಡೀಸ್ಗೆ. ಎಲ್ಲ ಕಾರಲ್ಲೂ ಬರೀ ಜೆಂಟ್ಸ್. ಏನು 7 ಸೀಟ್ ಇದ್ರೆ 7 ಸೀಟು ಫುಲ್ಲು, 5 ಸೀಟು 5 seat boys, full boys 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 boys, ಒಂದು ಹುಡುಗಿ ಇಲ್ಲ ಇಲ್ಲಿ. ಕಾರಲ್ಲಿ ಬಂದರೆ ಇಲ್ಲಿ ಎಂಟ್ರಿ ಮಾಡಬೇಕು, 4 ವೀಲರ್ ಬಂದರೆ ಎಂಟ್ರಿ ಮಾಡಿ ಹೋಗಬೇಕು. ಸೊ 2 ವೀಲರ್ಗೆ ಎಂಟ್ರಿ ಇರಲ್ಲ ಆ್ಯಕ್ಚುಲಿ. ಈ ರೋಡಲ್ಲಿ ಹುಷಾರಾಗಿ ಓಡಾಡಬೇಕು. ಇವತ್ತು ಎಲ್ಲ ಫುಲ್ಲು Kottiyoorಗೆ ಹೋಗ್ತಿರೋದ್ರಿಂದ ಟ್ರಾಫಿಕ್ಕು ಇಲ್ಲಿಂದನೇ ಸ್ವಲ್ಪ ಜಾಮ್ ಆಗೋ ಪರಿಸ್ಥಿತಿಲಿದೆ. ಯಾಕಂದರೆ ರೋಡ್ ಚಿಕ್ಕ, ಅಲ್ಲಿಂದೊಂದು ಲಾರಿ ಬಂದರೆ ಇಲ್ಲೊಂದು ಕಾರು ಹೋಗೋಕ್ಕಾಗಲ್ಲ. ನೋಡಿ ಇಲ್ಲಿ ಎಷ್ಟು ಇಳಿಸ್ಬೇಕು ಕೆಳಗಡೆ, ಫುಲ್ ಅಲ್ಲಲ್ಲಿ ಎಷ್ಟು ಗ್ಯಾಪಲ್ಲಿ ಇಳಿತಾ ಇದೆ. ರೋಡ್ ಮಾತ್ರ ವರ್ಸ್ಟು ಫಾರೆಸ್ಟಲ್ಲಿ ಹಿಂಗಿದೆ ರೋಡ್ ಫುಲ್ಲು. ಏನು ಸಣ್ಣ ಸಣ್ಣ ಇಲ್ಲ, ಅದೊಂದು 3-4 ಅಡಿ ಹಳ್ಳಗಳು. ಅಯ್ಯಪ್ಪ, ಹೆವಿ ಕಷ್ಟ. ನೀವು ಮೈಸೂರಿಂದ ಬರ್ತಿದ್ದೀರಾ ಅಂತಂದರೆ ಮೈಸೂರಿಂದ ಬಂದ್ಬಿಡ್ಬೋದು ಫಾರೆಸ್ಟ್ವರೆಗೂ. ನಾಗರಹೊಳೆ ಫಾರೆಸ್ಟ್ ಎಂಟ್ರಿ ಆಗಿ 1-2 ಕಿಲೋಮೀಟ್ರ್ ಮುಂದೆ ಹೋಗ್ತಿದ್ದಂಗೆ ಮುಗೀತು ರೋಡೆಲ್ಲ ಫುಲ್ಲು ಗಜಿಬಿಜಿ ಗಜಿಬಿಜಿ. ಸ್ವಲ್ಪ ನೋಡ್ಕೊಂಡು ಬನ್ನಿ, ಪ್ಲ್ಯಾನ್ ಮಾಡಿಕೊಂಡು ಬರೋದಾದರೆ ಇನ್ನೊಂದು 2-3 ಡೇಸಲ್ಲಿ. ಇಲ್ಲ ಅಂತಂದ್ರೆ ಈ ಜಾಗ ಯಾವ ರೀತಿ ಇದೆ ಅಂತಂದರೆ ಒಳ್ಳೆ ಮನಾಲಿ ಇದೆಯಲ್ಲ, ಸೊ ಆ ಟೈಪ್ ಇದೆ ನೋಡಿ. ಎಲ್ಲ ಹಸುಗಳು ಮೇಯ್ತಾ ಇರೋದು. ಇಲ್ಲಿ ಹಸು ಇದೆ. ಸೊ ಮನಾಲಿಲಿ ಬೈಸನ್ ಇರುತ್ತೆ. ಬೈಸನ್ ಮೀನ್ಸ್ ಅದು ಹಸು ಥರ ಒಂದು ಪ್ರಾಣಿ, ಸೊ ಅದಿರುತ್ತೆ. ಸೊ ನೋಡಿ ಎಷ್ಟು ಚೆನ್ನಾಗಿದೆ ಪೀಸಾಗಿ. ಅಲ್ಲಿ ಮರ, ಮರದ ಮೇಲೆ ಮನೆ ಥರ ಪೀಸ್ ಆಗಿದೆ ಗುರು ಜಾಗ. ಸೊ ಈಗ ಕೇರಳಕ್ಕೆ ಬಂದ್ವಿ. Welcome to Kerala, Bavali. So ಇದೆ ಬಾವಲಿ ಚೆಕ್ ಪೋಸ್ಟು. ಹಾಂ, ಅಲ್ಲಿ ನೋಡ್ರಿ ಅಲ್ಲಿ ಬಸ್ಸೆಲ್ಲ ಯಾವ ರೀತಿ, ಹಾಂ ಫುಲ್ಲು ಜಾಮು. ಹಾಂ, ಫುಲ್ಲು ಸ್ಟೀಪ್ ಇದೆ. ಹೌದಾ? ಓಕೆ ಅವರು ಫುಲ್ಲು ಸ್ಟೀಪು, ಹೆವಿ ರೋಡ್ ಹೇಗಿದೆ ಅಂದರೆ ಹೀಗಿದೆ. ಆ್ಯಕ್ಚುಲಿ ಹೇಳಬೇಕು ಅಂತಂದರೆ ಮೌಂಟೇನ್ಸ್ ಮಧ್ಯ ಇಷ್ಟು ಟ್ರಾಫಿಕ್ ಜಾಮು, ಒಪ್ಪ ದೇವ ಬೆಂಕಿ. ಸೊ ಗಾಡಿನ ಅಲ್ಲಿ ಪಾರ್ಕ್ ಮಾಡಿಬಿಟ್ಟು ಎಲ್ಲೂ ಜಾಗ ಇರಲಿಲ್ಲ ಅಂತ ಇಲ್ಲಿ ನಿಂತ್ಕೊಂಡು ಡ್ರೆಸ್ ಚೇಂಜ್ ಮಾಡ್ಕೊಬಿಟ್ವಿ. ಫುಲ್ಲು ರೆಡಿ, ಪಂಚೆ ಗಿಂಚೆ ಹಾಕ್ಕೊಂಡು ಎಲ್ಲ ಫುಲ್ ಪೀಸು. ಈಗ ದೇವಸ್ಥಾನಕ್ಕೆ ಹೊರಡೋದೇನೆ. ಅವನೊಬ್ಬ ಒಂದು ರೆಡಿ ಆಯಿತು, ಚಲೋ. ಸೊ ಇಲ್ಲಿ ನಿಮ್ಗೆ ಏನು ಕಾಣ್ತಾ ಇದೆ, ಇದನ್ನು ನಾನು ಏನಕ್ಕೋ ಅಂತ ಅಂದ್ಕೊಂಡಿದ್ದೆ, ಬಟ್ ಇದು ಗರಿಗಳಿಂದ ಮಾಡಿರೋದು. ಸೊ ಇದನ್ನು ಏನಕ್ಕೆ ಅಂತಂದರೆ ಮನೆಗೆ ದೃಷ್ಟಿ ಆಗಬಾರ್ದು ಅಂತ ಕಟ್ತಾರೆ. ಸೊ ಮನೆಗೆ ನಾವು ತೆಂಗಿನಕಾಯಿ ಕಟ್ತೀವಲ್ವ, ಸೊ ಆ ಥರ ಇದನ್ನು ಮನೆ ಕಟ್ಟಿದ್ರೆ ಒಳ್ಳೇದು ಅಂತ. ಇದೆ ನೋಡಿ ಇಲ್ಲೆಲ್ಲ ಇದನ್ನು ಕೂದಲು ಥರ ಇದೆಯಲ್ಲ, ನಾನು ವಿಗ್ ಅನ್ಕೊಂಬಿಟ್ಟಿದ್ದೆ, ಬಟ್ ಅದಲ್ಲ, ಇದು ಗರಿಯಿಂದ ಮಾಡಿರೋದು. ಸೊ ಮನೆಗೆ ದೃಷ್ಟಿ ಆಗಬಾರ್ದು ಅಂತ ಕಟ್ತಾರೆ. ಸೊ ಇಲ್ಲಿ ಏನು ನೋಡ್ತಾ ಇದ್ದೀರಾ, ಇವರೆಲ್ಲ ದರ್ಶನ ಮಾಡ್ಕೊಂಡು ಆ ಕಡೆಯಿಂದ ಬರ್ತಾ ಇರೋದು. ಇದೊಂದೇ ಬ್ರಿಡ್ಜು ದಾಟಕ್ಕಿರೋದು. ಅಲ್ಲಿ ನೋಡ್ತಾ ಇರೋದು ಅಲ್ಲಿ ಸ್ನಾನ ಮಾಡೋಕ್ಕೆ, ಮತ್ತು ಈ ಕಡೆಯಿಂದ ಎಂಟ್ರಿ.
ಪ್ಲೇಸ್ ಅಂತೂ ಬೊಂಬಾಟಾಗಿದೆ. ಈ ಥರ ದೇವಸ್ಥಾನಕ್ಕೆ ನಾನು ವಿಸಿಟ್ ಮಾಡಿರೋದು ಕಡಿಮೆ ಆ್ಯಕ್ಚುಲಿ, ಇವಾಗಲೇ ವಿಸಿಟ್ ಮಾಡ್ತಾ ಇರೋದು. ಸೊ ಬನ್ನಿ ಹೋಗೋಣ. ಸೊ ಇದು ಎಂಟ್ರೆನ್ಸು, ಇಲ್ಲಿಂದ ಹೋಗಬೇಕು. ಏನಂತಂದರೆ 30ನೇ ತಾರೀಕು ಜೂನ್ 30ನೇ ತಾರೀಕುವರೆಗೂ ಲೇಡೀಸ್ಗೆ ಎಂಟ್ರಿ ಇತ್ತು. ಸೊ ಇನ್ನು 3 ಡೇಸ್ ಇರುತ್ತೆ. ಸೊ 3 ಡೇಸು ಲೇಡೀಸ್ಗೆ ಎಂಟ್ರಿ ಇರಲ್ಲ. ಸೊ ಓನ್ಲಿ ಬಾಯ್ಸ್ ಮಾತ್ರ. ಅದಕ್ಕೆ ನಮ್ಮ ಸುತ್ತ ಎಲ್ಲ ಫುಲ್ಲು ಬರೀ ಜೆಂಟ್ಸೇ ಇದ್ದಾರೆ, ನೀವು ಅಬ್ಸರ್ವ್ ಮಾಡ್ಬೋದು. ಲೇಡೀಸ್ not allowed ಅಂತ ಅಲ್ಲೇ ಹಾಕ್ಬಿಡ್ತಾರೆ ಬೋರ್ಡ್ನ, ಇದು ಮಾಡ್ಕೋಬೇಕಷ್ಟೆ. ಸೊ ಇದೆ ಎಂಟ್ರೆನ್ಸು, ಇಲ್ಲಿಂದ ಗುಡಿಗಳು ಶುರು ಆಗುತ್ತೆ. ಮೇನ್ ದೇವರು ಬಂದು ಒಳಗಡೆ ಇದೆ. ಕ್ಯೂ ಇದೆ ಇಲ್ಲಿ ಸಿಕ್ಕಾಪಟ್ಟೆ, ಕ್ಯೂ ನೋಡ್ಕೊಂಡು ಹೋಗಬೇಕು. ಆ್ಯಸ್ ಯೂಶ್ವಲ್ ಎಲ್ಲ ಹೇಳ್ದಂಗೆ ರಶ್ಶು ಇದೆ, ಇವತ್ತಂತೂ ಸಿಕ್ಕಾಪಟ್ಟೆ ಇದೆ. ನೋಡ್ತಾ ಇರ್ಬೋದು, ತೋರಿಸ್ತೀನಿ ಎಷ್ಟು ರಶ್ ಇದೆ ಅಂತ ಕಾಣ್ತಾ ಇದೆಯಾ? ಎಲ್ಲ ಬರೀ ಜೆಂಟ್ಸು, ನೋ ಲೇಡೀಸ್ ಇಲ್ಲಿ ಕಂಪ್ಲೀಟ್. ಅಲ್ಲಿ ಏನು ನೋಡ್ತಾ ಇದ್ದೀರಾ, ಫುಲ್ ಎಲ್ಲ ನೀರು ಮಧ್ಯೆ ಇರೋದು. ಸೊ ನೀರಿದೆ, ನೀರು ಮಧ್ಯ ಮಧ್ಯ ಫುಲ್ ನೀರಿದೆ ಇಲ್ಲಿ. ಒಂದು ರೌಂಡ್ ಹಾಕೊಂಡು. ಸೊ ಈ ಟೆಂಪಲ್ನ ಇಷ್ಟ ಏನಪ್ಪ ಅಂತಂದರೆ, ಇಲ್ಲಿ ಶಿವ ತನ್ನ ಸತಿಯನ್ನು ಕಳೆದುಕೊಂಡ ಜಾಗ ಇದು. ಮತ್ತು ಇಲ್ಲಿ ಏನಕ್ಕೆ ಅಂತಂದರೆ, ದಕ್ಷ ಮಹಾರಾಜನ ಮಗಳು ಸತಿಯಾಗಿರ್ತಾಳೆ. ಸೊ ದಕ್ಷ ಮಹಾರಾಜ ಇಲ್ಲಿ ದಕ್ಷ ಯಾತ್ರೆಯನ್ನು ನಡೆಸಬೇಕಾದ್ರೆ ಎಲ್ಲರನ್ನೂ ಆಹ್ವಾನ ಮಾಡ್ತಾರೆ, ಅಂದರೆ ಎಲ್ಲರನ್ನೂ ಸ್ವಾಗತ ಮಾಡ್ತಾರೆ. ಸೊ ಎಲ್ಲರನ್ನೂ ಸ್ವಾಗತ ಮಾಡ್ತಾರೆ, ತನ್ನ ಮಗಳಾದ ಸತಿ ಮತ್ತು ಶಿವನನ್ನು ಸ್ವಾಗತಿಸುತ್ತಂದರೆ ಕರೆದಿರಲ್ಲ. ಸೊ ಅವಳು ಏನು ಮಾಡ್ತಾಳೆ ಅಂತಂದರೆ, ಶಿವನ ಹತ್ರ ಪರ್ಮಿಷನ್ ತಗೋತಾಳೆ. ಅಂದರೆ ಕೇಳ್ತಾಳೆ, ಈ ಥರ ದಕ್ಷಕ್ಕೆ ಹೋಗಿ ಬರ್ತೀನಿ ಅಂತ. ಸೊ ಶಿವ ಏನಂತಂತಾನೆ ಅಂತಂದರೆ, ನಿನ್ನ ತಂದೆ ದಕ್ಷ ಮಹಾರಾಜರು ನಿನ್ನ ಆಹ್ವಾನಿಸಿದರೆ ಮಾತ್ರ ನೀನು ಅಲ್ಲಿ ಹೋಗು ಅಂತ ಹೇಳ್ತಾರೆ. ಅಂದರೆ ಅವ್ರನ್ನ ಸ್ವಾಗತ ಮಾಡಿದ್ರೆ ಮಾತ್ರ ನೀನು ಹೋಗು, ಆಮೇಲೆ ನನ್ನನ್ನು ಕರಿ ಅಂತ ಹೇಳ್ತಾರೆ. ಸೊ ಅವಳು ಹೋದಾಗ ಅವರು ದಕ್ಷ ಮಹಾರಾಜ ಏನು ಮಾಡ್ತಾರೆ ಅಂತಂದರೆ, ಅವಳಿಗೂ ಅವಮಾನ ಆಗೋ ರೀತಿ ಮಾಡಿ ಅವ್ರ ಗಂಡಂಗೂ ಅವಮಾನ ಆಗೋ ರೀತಿ ಮಾತಾಡ್ತಾನೆ. ಸೊ ಅದರಿಂದ ಶಿವನ ಕೋಪ ಬರುತ್ತೆ. ಮತ್ತು ಸತಿಗೂ ಕೋಪ ಬಂದು ಅವಳೇನು ಮಾಡ್ತಾಳೆ, ಅಲ್ಲೇ ನಡೀತಿದ್ದ ದಕ್ಷಯಾಗದ ಯಜ್ಞಕುಂಡಕ್ಕೆ, ಅಂದರೆ ಯಜ್ಞ ಅಂದರೆ ಬೆಂಕಿ, ಯಜ್ಞಕುಂಡಕ್ಕೆ ಹಾರಿ ತನ್ನ ಪ್ರಾಣನ ಬಿಡ್ತಾಳೆ, ಭಸ್ಮ ಆಗೋಗ್ತಾಳೆ. ಇದನ್ನ ಕಂಡು ಶಿವ ಏನು ಮಾಡ್ತಾನೆ ಅಂತಂದರೆ, ಇದನ್ನ ಕಂಡು ಶಿವ ಕೋಪಗೊಂಡು ಅವನ ತಲೆಯ ಒಂದು ಕೂದಲನ್ನ ಭೂಮಿಗೆ ಎಸ್ತಿ ಅದರಿಂದ ಉದ್ಭವ ಆದಂಥ ರಾಕ್ಷಸನ್ನ ಕಳಿಸಿ ಆ ದಕ್ಷ ಮಹಾರಾಜನ ಕತ್ತನ್ನು ಕಡಿತಾನೆ, ಕತ್ತು ಕಡಿದು ಸಾಯಿಸ್ತಾನೆ. ಸೊ ಆಗೇನಾಗುತ್ತೆ, ಅಲ್ಲಿನ ದೇವಾನು ದೇವತೆಗಳೇನು ಹೇಳ್ತಾರೆ ಅಂತಂದ್ರೆ, ಅಲ್ಲಿ ದಕ್ಷಯಾಗ ನಡೀತಾ ಇತ್ತು. ಸೊ ಇದು ಆತನ ಕತ್ತನ್ನು ಕಟ್ ಮಾಡಿ ಅವರು ಒಬ್ರನ್ನ ಸಾಯಿಸೋದಲ್ವ ಶಿವ, ಅದರಿಂದ ಸಂಹಾರ ಆಯಿತು ಅಂತ ಹೇಳ್ಬಿಟ್ಟು ಪೂಜೆಗೆ ಭಂಗ ಆಗುತ್ತೆ ಅಂತ ಹೇಳ್ಬಿಟ್ಟು ಸರಿ ಮಾಡಿ ಅಂತ ಹೇಳಿರುತ್ತೆ. ಸೊ ಅದೇ ಪೂಜೆಗೆ ಏನು ಆ ಕುರಿಯನ್ನ ಏನು ಬಲಿ ಕೊಟ್ಟಿದ್ರು ಅದನ್ನ ತಲೆನ ದಕ್ಷ ಮಹಾರಾಜಂಗೆ ಜೋಡಿಸ್ತಾರೆ. ಸೊ ಜೋಡಿಸ್ ಆದಮೇಲೆ ಅವನಿಗೆ ಮತ್ತೆ ಮರುಜನ್ಮ ಕೊಡ್ತಾನೆ ಶಿವ. ಸೊ ಇದೇ ಇಲ್ಲಿನ ಒಂದು ಜಾಗದ ಸ್ಪೆಷಾಲಿಟಿ. ಆಮೇಲೆ ಏನಂತಂದರೆ, ಇಲ್ಲಿ ಪ್ರೇಮಿಗಳು ಅಂದರೆ ಮದುವೆ ಆದವರು, ಮದುವೆ ಆಗಿಲ್ಲದೆ ಇರೋರು ಬಂದು ಇಲ್ಲಿ ಕೇಳ್ಕೊಂಡ್ರೆ ಇಲ್ಲಿ ಎಲ್ಲ ಈಡೇರುತ್ತೆ ಅಂತ ಇಲ್ಲಿ ಒಂದು ಜನರ ನಂಬಿಕೆ ಆಗಿರುತ್ತೆ. ಸೊ ಇಲ್ಲಿ ಜಾಗದ ಸ್ಪೆಷಾಲಿಟಿ ಬಂದರು ಹೀಗೆ.
ಅಲ್ಲಿ ಕಾಣ್ತಾ ಇದೆ ನೋಡಿ, ಈ ಜಾಗದಲ್ಲಿ ದಕ್ಷಯಾಗ ನಡೀತಾ ಇತ್ತು. ದಕ್ಷಯಾಗ ನಡೆದಾಗ ಫುಲ್ಲು ಈ ಜಾಗ ಫುಲ್ಲು ಅದಕ್ಕೇನೆ ಇದ್ದಿದ್ದು. ಈ ಟೆಂಪಲು ವರ್ಷದಲ್ಲಿ ಕೇವಲ 30 ದಿನಗಳು ಮಾತ್ರ ತೆಗೆದಿರುತ್ತೆ. ಸೊ ಅದರಲ್ಲಿ ನಾನು ಹಿಂಗೆ ಹೇಳಿದೆ, ಜನಗಳಿಗೆ ಎಲ್ರಿಗೂ ಎಂಟ್ರಿ ಇರುತ್ತೆ, ಕೆಲವ್ರಿಗೆ ಎಂಟ್ರಿ ಇರಲ್ಲ ಅಂತ. ಸೊ ಸುತ್ತ ನೀರಿದೆ, ಈ ನೀರ ಮೇಲೆ ನಡ್ಕೊಂಡು ಹೋಗೋದೇ ಒಂಥರ ಖುಷಿ ಇಲ್ಲಿ ಹೇಳಬೇಕು ಅಂತಂದರೆ. ಇಲ್ಲಿ ರೈಟ್ ಸೈಡಿಂದ ಸುತ್ತಬೇಕು, ಲೆಫ್ಟ್ ಸೈಡಿಂದ ಯಾವತ್ತೂ ಸುತ್ತಬಾರ್ದು. ನಿಮಗೆ ಕಾಣಿಸ್ತಾ ಇದೆ ಅನ್ಸುತ್ತೆ ಅಲ್ಲಿ. ಮತ್ತು ಇಲ್ಲಿ ಪ್ರಸಾದ ಏನಂತಂದರೆ ಕಜ್ಜಾಯ ಕೊಡ್ತಾರೆ. ಅದಾದಮೇಲೆ ಒಂದು ಟಿನ್ನಲ್ಲಿ ಶಬರಿಮಲೆ ಕೊಡ್ತಾರಲ್ಲ ಆ ಥರ ಕೊಡ್ತಾರೆ. ಬಟ್ ಅದು ಖಾಲಿ ಆಗಿತ್ತು, ನೋಡೋಣ ಮುಂದೆ ಸಿಕ್ಕಿದ್ರೆ ತಗೋಣ. ಸೊ ಅಲ್ಲಿ ನಿಮ್ಗೆ ಏನು ಕಾಣಿಸ್ತಿದೆ ಅದು ಕೂಡ ದೇವರು. ಆ ದೀಪ ಹತ್ತೇ ಇರಬೇಕು, ಅದು ಹಾರಬಾರ್ದು. ಸೊ ಅದಕ್ಕೆ ಎಣ್ಣೆ ಹಾಕಿಡ್ತಾ ಇರ್ತಾರೆ, ಯಾವಾಗಲೂ ದೀಪ ಉರಿತಾನೆ ಇರುತ್ತೆ, ಅದಕ್ಕೆ ಗಾಳಿ ಬರಬಾರ್ದು ಅಂತ. ಸೊ ಮೇಲೆ ನೆರಳಿನ ರೀತಿ ಛತ್ರಿ ಟೈಪ್ ಮಾಡಿದ್ದಾರೆ. ಇಲ್ಲಿ ಏನಪ್ಪ ಒಂದು ವಿಶೇಷ ಅಂತಂದ್ರೆ, ಇಲ್ಲಿ ಸಿಗೋಂಥ ಕಲ್ಲು ಬಂಡೆಗಳೇನಿದೆ ಅದನ್ನ ತಗೊಂಡು ಉಜ್ಜಿದಾಗ ನಿಮಗೆ ಬೂದಿಗೆ ಬರುತ್ತೆ, ಅಂದ್ರೆ ಭಸ್ಮ. ಅದನ್ನ ಹಣೆ ಮೇಲೆ ಹಾಕೊಬೇಕು, ಅದನ್ನ ಹಣೆ ಮೇಲೆ ಹಾಕೊಬೇಕು. ಅದನ್ನ ನಾನು ತೋರಿಸ್ತೀನಿ. ಇಲ್ಲಿ ಕಾಣ್ತಾ ಇದೆಯಲ್ಲ ಅದೇ ಈ ಕಲ್ಲುಗಳಿದೆಯಲ್ಲ, ಅದನ್ನ ಉಜ್ಜಿದ್ರೆ ನಿಮಗೆ ಭಸ್ಮ ಬರುತ್ತೆ. ಅದನ್ನ ಹಣೆ ಮೇಲೆ ಗಂಧ ಅಂತ ಇಟ್ಕೋಬೋದು. ಸೊ ಇಲ್ಲಿ ದೇವ್ರದ್ದು ಮೆರವಣಿಗೆ ನಡೀತಾ ಇದೆ, ದೇವ್ರು ಎತ್ಕೊಂಡು ಹೋಗ್ತಾ ಇದ್ದಾರೆ ನೋಡಿ. ಇಲ್ಲಿ ಎಲ್ಲ ಜನನು ಕ್ಲಿಯರ್ ಮಾಡಿಸಿ ದೇವ್ರನ್ನ ತಗೊಂಡು ಹೋಗ್ತಾ ಇದ್ದಾರೆ. ನಾನು ಆ್ಯಕ್ಚುಲಿ ಅಂದ್ಕೊಂಡೆ ಆನೆ ಬರುತ್ತೆ ಅಂತ, ಬಟ್ ಆನೆ ಇಲ್ಲ, ಅದು ಇದನ್ನು ತೊಗೊಂಡು ಹೋಗ್ತಾ ಇದ್ದಾರೆ. May be no, I think ಬರ್ಬೋದು, ನೋಡೋಣ, ವೆಯ್ಟ್ ಮಾಡೋಣ. ಮತ್ತು ಇವತ್ತು ಯಾವುದೇ ವೀಕೆಂಡ್ಸ್ ಆಗಲಿ ವೀಕ್ ಡೇಸ್ ಆಗಲಿ ರಶ್ ಇರುತ್ತೆ. ಇನ್ನೊಂದು 3 ಡೇಸ್ ಇರುತ್ತೆ. ನೀವು ವೀಕೆಂಡ್ಸ್ ಬಂದರೂ ಅಷ್ಟೇ, ವೀಕ್ ಡೇಸ್ ಬಂದರೂ ಅಷ್ಟೇ, ಬಟ್ ದರ್ಶನ ಮಾತ್ರ ನಿಮ್ಮದು ಆಲ್ಮೋಸ್ಟ್ 1-1.5 ಗಂಟೆ ಒಳಗೆ ದರ್ಶನ ಆಗುತ್ತೆ. ಆರಾಮಾಗಿ ದರ್ಶನ ಮಾಡ್ಬೋದು. ಇನ್ನೊಂದು 2 ಡೇಸ್ ಇದೆ, ಬಂದು ವಿಸಿಟ್ ಮಾಡಿ. ತುಂಬ ಚೆನ್ನಾಗಿದೆ ಪ್ಲೇಸು ಹೇಳಬೇಕಂತಂದ್ರೆ. ನೋಡ್ತಾ ಇರ್ಬೋದು ಕಂಪ್ಲೀಟ್ ಎಷ್ಟು ಅಲ್ಲಿಂದ ಎಷ್ಟು ಜನ ಬರ್ತಾ ಇದ್ದಾರೆ ಅಂತ. ಕಂಪ್ಲೀಟ್ ಆ ಕಡೆಯಿಂದ ಕ್ಯೂ ಇದೆ, ಅಲ್ಲಿ ಎಂಟ್ರೆನ್ಸ್ ಆ್ಯಕ್ಚುಲಿ. ಅಲ್ಲಿಂದ ಬಂದು ರೌಂಡ್ ಹಾಕೊಂಡು ಈಗ ಬಂದು ಇಲ್ಲಿ ಮೇನ್ ಎಂಟ್ರೆನ್ಸ್ ಬಂದು ಅಲ್ಲಿ ಶಿವನ ದೇವಾಲಯ ಅಲ್ಲಿ ಕಾಣ್ತಾ ಇದೆಯಲ್ಲ ಅದೇ. ಈ ಕಡೆಯಿಂದ ನೀವು ಏನು ಬೇಕಾದ್ರೆ ಶಿವನ ದರ್ಶನ ಮಾಡಿಕೊಂಡು ರೌಂಡ್ ರೌಂಡ್ ಹೊಡಿಬೋದು, ಫುಲ್ಲು ನೀರಿದೆ ಇಲ್ಲಿ. ಮುಗೀತು, ದೇವ್ರ ದರ್ಶನನೂ ಆಯಿತು. ಈಗ ಹೊರಟಿದ್ದೀವಿ. ಇಲ್ಲಿ ಪ್ರಸಾದ ಅಂತ ಏನಂತಂದರೆ ಹೇಳಿದ್ನಲ್ಲ, ಪಾಯಸ ರೀತಿ ಕೊಡ್ತಾರೆ, ಶಬರಿಮಲೆಲ್ಲ ಕೊಡ್ತಾರಲ್ಲ ಆ ಥರ ಎಲ್ಲ ಆಯಿತು. ದರ್ಶನ ಚೆನ್ನಾಗಾಯಿತು. ಆನೆ ಬರುತ್ತೆ ಅಂತ ಅಂದ್ಕೊಂಡೆ, ಆನೆ ಬರಲಿಲ್ಲ. ಬಟ್ ಒಂದು ಮೆರವಣಿಗೆ ಮಾಡಿದ್ರು ದೇವ್ರನ್ನ, ಅದೊಂದು ನೋಡ್ಕೊಂಡು ಅದೊಂದು ಕ್ಲಿಪ್ ಸಿಕ್ತು ನನಗೆ ಅಷ್ಟೇ. ಸೊ ಈಗ ನೆಕ್ಸ್ಟು ನಾನು ಹೊರಡೋದನ್ನೇ, ಅವ್ರಿಗೆ ದರ್ಶನ ಎಲ್ಲ ಆಯಿತು.
ದೇವಸ್ಥಾನ ದರ್ಶನ ಎಲ್ಲ ಆಯಿತು, ಮುಗೀತು. ಈಗ ಬಟ್ಟೆ ಮಾಮೂಲಿ ಹಾಕೊಂಡ್ವಿ, ಡ್ರೆಸ್ಸಿಂಗ್ ರೂಮ್ಗೆ ಹೋಗಿ ಬಟ್ಟೆ ಎಲ್ಲ ಚೇಂಜ್ ಮಾಡಿಕೊಂಡು ನಮ್ಮ ಊರಿಗೆ ಹೊರಟಿದ್ದೀವಿ. ಇಲ್ಲಿ ಬಂದರೆ ಕ್ಯಾಶ್ ಇಟ್ಕೊಂಡು ಬನ್ನಿ ದಯವಿಟ್ಟು, ಯಾರು ಫೋನ್ಪೇ ನಂಬ್ಕೊಂಡು ಬರಬೇಡಿ. ಎಲ್ಲೇ ಹೋದರೂ ಅಷ್ಟೇ, please carry little bit of cash. ಯಾಕಂದರೆ ಎಲ್ಲ ಕಡೆ ಫೋನ್ಪೇ ವರ್ಕ್ ಆಗಲ್ಲ, ವರ್ಕ್ ಆದರೂ ಕೆಲವರು ಫೋನ್ಪೇ ಇಟ್ಟಿರಲ್ಲ, ಓನ್ಲಿ ಕ್ಯಾಶ್ ಅಂತ ಪ್ರಿಫರ್ ಮಾಡ್ತಾರೆ ದೇವಸ್ಥಾನಗಳಿಗೆ ಹೋದರೆ ನೀವು. ಸೊ ಅದರಿಂದ ಬೆಟರ್ ನೀವು ಕ್ಯಾಶ್ ತೊಗೊಂಡ್ಬಂದ್ಬಿಡಿ ಅಷ್ಟೆ. ಊಟಕ್ಕೆ ಬಂದ್ವಿ. ಊಟ ನೋಡ್ಬೋದು, ಕೇರಳ ಸೈಡು ನಮ್ಮ ಸೈಡು ಈ ಅಕ್ಕಿನ ಎರಡು ಮಾಡ್ಬೋದು, ಅಷ್ಟು ದಪ್ಪ ಇರುತ್ತೆ ಇಲ್ಲಿ. ಹೇಳಬೇಕು ಅಂತಂದರೆ ತುಂಬ ದಪ್ಪ ಅಕ್ಕಿ. ಇದನ್ನು ಸ್ವಲ್ಪ ತಿಂದರೂ ನಿಮಗೆ ಹೊಟ್ಟೆ ತುಂಬಿಡುತ್ತೆ. ಈಗ ಇಷ್ಟು ಹಾಕಿದ್ರಲ್ವಾ, ಫಿಶ್ ಕರಿ ಹಾಂ ಸ್ವಲ್ಪ. ಇದು ಫಿಶ್ ಕರಿ, ಇದು ನಾರ್ಮಲ್ ಸಾಂಬಾರು. ಇಲ್ಲಿ ರೈಸ್ ನಿಮಗೆ ಗೊತ್ತು ಎಷ್ಟು ದಪ್ಪ ಇರುತ್ತೆ ಅಂತ ರೈಸು ನೋಡ್ಬೋದು. ಇದನ್ನು ಸ್ವಲ್ಪ ತಿಂದರೂ ಹೊಟ್ಟೆ ತುಂಬಿಡುತ್ತೆ. ಇಲ್ಲೆಲ್ಲ ಹಾಗೆ ಈ ಕೇರಳ ಸೈಡು ಮತ್ತು ನೀವು ಶಬರಿಮಲೆ ಹೋದ್ರು ಅಷ್ಟೇ, ಅಲ್ಲೂ ಅಕ್ಕಿ ಸೈಜು ಇಷ್ಟು ದಪ್ಪ ಇರುತ್ತೆ. ನಾನ್ ವೆಜ್ಜೇ ಬೇಕು ಅಂದ, ಅದಕ್ಕೆ ಫಿಶ್ ಸಾಂಬಾರು ಹಾಕ್ಸ್ಕೊಂಡಿದ್ದೀನಿ. ಒಂದೇ ಸಲ ನಾನ್ ವೆಜ್ ಏನಿದೆ ಅಂತಂದಾಗ ಫೋರ್ಕ್ ಅಂದ್ಬಿಡೋದ, ಅವ್ನ ರಿಯಾಕ್ಷನ್ ನೋಡಬೇಕಿತ್ತು. ಫೋರ್ಕ ಬೇಡ ಬೇಡ ಅಲ್ಲ ಉಜ್ವಲ್? ಊಟ ಮಾಡೋಣ ಬನ್ನಿ, ಆಯ್ತು.